ನಮಸ್ಕಾರ ಎಲ್ರಿಗೂ, KaleGooduಗೆ ಸ್ವಾಗತ. ಈ ವರ್ಷ ಊರ ಕಡೆ ಮಳೆಗಾಲ ಮುಗಿಯೋ ಥರನೇ ಕಾಣಿಸ್ತಾ ಇಲ್ಲ. ಈ ಮಳೆಗೆ ನೆಗಡಿ, ಕೆಮ್ಮು, ಜ್ವರ ಆಗೋದು ಸರ್ವೇ ಸಾಧಾರಣ. ಇಂತಹ ಕೆಮ್ಮಿಗೆ ಒಂದು manemaddu ಮಾಡುವುದು ಹೇಗೆ ಅಂತ ನೋಡುವ ಇವತ್ತು. ಇದಕ್ಕೆ ನಮ್ಮ ಕಡೆ karmadlakayi ಅಂತಾರೆ. karagalkayi, daarehuli ಅಥವಾ star fruits ಅಂತಲೂ ಇದಕ್ಕೆ ಕರೀತಾರೆ. ಇದನ್ನು ಮೊದಲು ಬೆಂಕಿಯಲ್ಲಿ ಸುಟ್ಕೊಳ್ಬೇಕು ಅಥವಾ ಹಾಗೆ ಮಿಕ್ಸಿ ಮಾಡಿದ್ರೂ ನಡೆಯುತ್ತೆ. ರುಬ್ಬಿದಾಗ ಬರುವಂತಹ ದ್ರಾವಣದ ಪ್ರಮಾಣದಷ್ಟೇ ಜೋನಿ ಬೆಲ್ಲವನ್ನು ಅದಕ್ಕೆ ಸೇರಿಸಿ ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಕುದಿಸಿ ಸ್ಟವ್ ಆಫ್ ಮಾಡಿ. ಇದು ತಣ್ಣಗಾದ ನಂತರ ಒಂದು ಏರ್ಟೈಟ್ ಬಾಕ್ಸ್ನಲ್ಲಿ ತುಂಬಿಟ್ರೆ ಒಂದು ವರ್ಷಗಳ ಕಾಲ ಇದು ಹಾಳಾಗುವುದಿಲ್ಲ. ಕೆಮ್ಮು ಸ್ಟಾರ್ಟ್ ಆದವರು ಬೆಳಗ್ಗೆ ಮತ್ತು ರಾತ್ರಿ ಇದನ್ನು ಒಂದು ಸ್ಪೂನ್ ತಿಂದು ನೀರು ಕುಡಿದ್ರೆ ಆಯಿತು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನೊಂದು ಸಲಹೆ, ಯಾವುದೇ manemaddu ಮಾಡುವಾಗಲೂ ನಿಮ್ಮ ವೈದ್ಯರ ಸಲಹೆಯನ್ನು ತೆಗೆದುಕೊಂಡೇ ಮಾಡಿ. Thank you.